ನಮಸ್ಕಾರ ಸ್ನೇಹಿತರೆ, ಈ ನಿಮ್ಮ Dharmika vani ಚಾನೆಲ್ನಲ್ಲಿ ಈ ದಿನ ನನ್ನ ಸ್ನೇಹಿತರು ಹಿತೈಷಿಗಳೂ ಆದ ಶ್ರೀಯುತ ಆರ್ ಮಹೇಶ್ ರವರ ಸ್ವಗೃಹದಲ್ಲಿ ಮಾದಪ್ಪನ ಪೂಜೆಯನ್ನು ಏರ್ಪಡಿಸಲಾಗಿತ್ತು. ಆ ಪೂಜೆಗೆ ನನಗೂ ಆಮಂತ್ರಣ ಕೊಟ್ಟಿದ್ದರು. ಅದರಂತೆ ನಾನು ಪೂಜೆಯಲ್ಲಿ ಭಾಗವಹಿಸಿ ಮಾದಪ್ಪನ ಕೃಪೆಗೆ ಪಾತ್ರರಾದೆ. ಮಲೆ ಮಾದಪ್ಪನ ಮಹಿಮೆಯನ್ನು ಎಷ್ಟು ಹೇಳಿದರೂ ಸಾಲದು, ಅದಕ್ಕೆ ನನ್ನ ವಯಸ್ಸು ಸಾಲದು. ಮಾದಪ್ಪ ಉಘೇ ಉಘೇ. ಈ ಮಾದಪ್ಪನ ದೇವಸ್ಥಾನಕ್ಕೆ ಹಲವು ಬಾರಿ ಹೋಗಿದ್ದೇನೆ. ಆ ದೇವರ ಅನುಗ್ರಹ ನನ್ನ ಮೇಲಿರುವುದಕ್ಕೆ ಇದೊಂದು ಪವಾಡವೇ ಸರಿ. ಕಳೆದ ಏಪ್ರಿಲ್ 4ನೇ ತಾರೀಕು ಶುಕ್ರವಾರ ನನ್ನ ಮಿತ್ರರು, ಒಡ ಹುಟ್ಟಿದವರು, ಸಹೋದರರು ಆದ ಶ್ರೀಯುತ ಆರ್ ಮಹೇಶ್ ರವರ ಸ್ವಗೃಹದಲ್ಲಿ ಈ ಮಾದಪ್ಪನ ದೇವರ ಮೂರ್ತಿಯನ್ನಿಟ್ಟು ಭಕ್ತಿಯಿಂದ ನಡೆದ ಪೂಜೆಯನ್ನು ನೋಡಿ ನನ್ನ ಜನ್ಮ ಸಾರ್ಥಕವಾಗಿ ಈ ಕಾರ್ಯಕ್ರಮವನ್ನು ನನ್ನ Dharmika vani ಚಾನೆಲ್ನಲ್ಲಿ ಪ್ರಕಟಿಸಬೇಕೆಂದು ಈ ವಿಡಿಯೋವನ್ನು ಮಾಡುತ್ತಿದ್ದೇನೆ. ಈ ವಿಡಿಯೋವನ್ನು ನೋಡಿದ ಎಲ್ಲ ಮಾದಪ್ಪ ಭಕ್ತರು ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ತಿಳಿಸಿ. ಆ ಮಾದಪ್ಪನ ಕೃಪೆಗೆ ಪಾತ್ರರಾಗೋಣ. ಮತ್ತೊಮ್ಮೆ ಮಾದಪ್ಪನಿಗೆ ಉಘೇ ಉಘೇ ಎಂದು ಹೇಳಿ ಮುಕ್ತಾಯಗೊಳಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರಗಳು.